ಶುಭಕರವಾಗಿರಲಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಸೋಮವಾರದಂದು ಘಟಸ್ಥಾಪನೆ ಮತ್ತು ಕಳಶ ಸ್ಥಾಪನೆಯ ಮುಹೂರ್ತಗಳನ್ನು ನಾವಿಲ್ಲಿ ಗಮನಿಸುವುದಾದರೆ, ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡಲು ಬಯಸುವವರಿಗೆ ಈ ಮುಹೂರ್ತ ತುಂಬಾನೇ ಶುಭಕರವಾಗಿರಲಿದೆ ಹಾಗೂ ಶ್ರೇಷ್ಠಕರವಾಗಿರಲಿದೆ. ಅದು ಯಾವುದೆಂದರೆ ಬೆಳಗಿನ ಜಾವ ನಾಲ್ಕು ಗಂಟೆ ನಲವತ್ತು ನಿಮಿಷದಿಂದ ಪ್ರಾರಂಭವಾಗಿ ಐದು ಗಂಟೆ ಮೂವತ್ತೊಂದು ನಿಮಿಷದವರೆಗೆ ನೀವು ಈ ಬ್ರಹ್ಮ ಮುಹೂರ್ತದಲ್ಲಿ ಕಳಶ ಸ್ಥಾಪನೆ ಮತ್ತು ಘಟಸ್ಥಾಪನೆ ಅಥವಾ ದೀಪಸ್ಥಾಪನೆಗೆ ಪೂಜೆಯನ್ನ ಮಾಡಿಕೊಳ್ಳಬಹುದು. ಶುಭ ಮುಹೂರ್ತ ಸಿಗಲಿದೆ. ಇನ್ನು ಎರಡನೆಯ ಮುಹೂರ್ತ ನಾವಿಲ್ಲಿ ನೋಡುವುದಾದ್ರೆ ಆರು ಗಂಟೆ ಹತ್ತು ನಿಮಿಷದಿಂದ ಪ್ರಾರಂಭವಾಗಿ ಬೆಳಗ್ಗಿನ ಜಾವ ಏಳು ಗಂಟೆ ಐವತ್ತು ನಿಮಿಷದವರೆಗೆ ಇರಲಿದೆ. ಅದು ಆ ಒಂದು ಮುಹೂರ್ತವು ಕನ್ಯಾ ಲಗ್ನದಲ್ಲಿ ಶುಭ ಮುಹೂರ್ತ ಪ್ರಾಪ್ತಿಯಾಗುತ್ತಿದೆ. ಇನ್ನು ಅಷ್ಟು ಬೇಗನೆ ನಮಗೆ ಮಾಡಲು ಸಾಧ್ಯವಿಲ್ಲ ಸ್ವಾಮಿ ಎನ್ನುವುದಾದ್ರೆ ಮತ್ತೊಂದು ಮುಹೂರ್ತ, ಮೂರನೆಯ ಮುಹೂರ್ತ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾಗಿ ಹನ್ನೊಂದು ಗಂಟೆ ಇಪ್ಪತ್ನಾಲ್ಕು ನಿಮಿಷದವರೆಗೆ ಇರಲಿದೆ. ಅದು ಕೂಡ ಮಂಗಳನ ಅಧಿಪತ್ಯವಿರುವಂತಹ ವೃಶ್ಚಿಕ ಲಗ್ನ ನಮಗೆ ಪ್ರಾಪ್ತಿಯಾಗುತ್ತಿದೆ. ಆ ಸಮಯದಲ್ಲಿಯೂ ಕೂಡ ಮಾಡುವಂತಹ ಘಟಸ್ಥಾಪನೆ ಅಥವಾ ಈ ಒಂದು ದೀಪ ಸ್ಥಾಪನೆಯಾಗಿರಬಹುದು, ಕಳಶ ಸ್ಥಾಪನೆಯಾಗಿರುವುದು ಕೂಡ ಸಕಲ ಸಂಪತ್ತು, ಆರೋಗ್ಯ, ಐಶ್ವರ್ಯ, ನೆಮ್ಮದಿಯ ಜೀವನವನ್ನ ತಾಯಿ ಜಗನ್ಮಾತೆ ದುರ್ಗೆಯು ದಯಪಾಲಿಸುತ್ತಾಳೆ. ಈ ಒಂದು ಮುಹೂರ್ತದಲ್ಲಿಯೂ ಕೂಡ ನಮಗೆ ಪೂಜೆಯನ್ನ ಮಾಡಲು ಆಗುವುದಿಲ್ಲ ಎನ್ನುವುದಾದರೆ ಮತ್ತೊಂದು ಮುಹೂರ್ತ ನಮಗೆ ಸಿಗಲಿದೆ. ಅದು ಯಾವುದೆಂದರೆ ಹನ್ನೆರಡು ಗಂಟೆ ಹತ್ತು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ನಲವತ್ತು ನಿಮಿಷದವರೆಗೆ ಇರಲಿದೆ. ಆದರೆ ಹನ್ನೊಂದು ಗಂಟೆಯ ಒಳಗಾಗಿ ನೀವು ಘಟಸ್ಥಾಪನೆ, ದೀಪಸ್ಥಾಪನೆಯನ್ನ ಮಾಡಿಕೊಂಡ್ರೆ ತುಂಬಾನೇ ಉತ್ತಮ. ಏಕೆಂದರೆ ಆ ಒಂದು ಸಮಯದಲ್ಲಿ ಶ್ರೀವತ್ಸ ಯೋಗವು ಇರುವುದರಿಂದ ತುಂಬಾನೇ ಅನುಕೂಲಕರವಾಗುತ್ತದೆ. ಆ ಒಂದು ಸಮಯದಲ್ಲಿ ಮಾಡಿದಂತಹ ಪೂಜೆಗೆ ಹೆಚ್ಚು ಫಲವನ್ನ ನೀವು ಪಡೆದುಕೊಳ್ಳುತ್ತೀರಿ. ತಾಯಿ ದುರ್ಗೆಯ ಅನುಗ್ರಹ ನಿಮಗೆ ಸಿಗಲಿದೆ.